ಹಾಯ್, ಹಲೋ, ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ವಿಶೇಷವಾಗಿ ಎಲೆ ಬೇಸಾಯವನ್ನು ಮಾಡಿರ್ತಕ್ಕಂತಹ ವ್ಯಕ್ತಿಯನ್ನು ಮಾತನಾಡಿಸೋಣ. ನೇರವಾಗಿ ಅವರನ್ನು ಮಾತಾಡಿ ಮಾತನಾಡಿಸಿಕೊಂಡು ಈ ಎಲೆ ಬೇ ವ್ಯವಸಾಯದ ಕುರಿತು ತಿಳಿದುಕೊಳ್ಳೋಣ. ಬನ್ನಿ, ನೇರವಾಗಿ ಅವರನ್ನು ಮಾತನಾಡಿಸಿ ನಾವು ಅವರ ಪರಿಚಯವನ್ನು ಮಾಡಿಕೊಂಡು ಎಲೆಯ ಬಳ್ಳಿಯನ್ನು ಹೇಗೆ ಹೇಗೆ ಬೆಳೀತಾರೆ, ಎಲೆಯ ಬಳ್ಳಿಯ ವಿಚಾರಗಳನ್ನು ನಾವು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ ರೀ.
ಹಾಂ ಅಜ್ಜರ, ನಿಮ್ಮ ಹೆಸರೇನು ರೀ?
ಹೆಸರು ನಮ್ಮ ಶಂಕರಪ್ಪ ರೀ.
ಶಂಕರಪ್ಪ ಅಜ್ಜರ.
ಹ್ಞೂ
ಹಾಂ ಹಾಂ ಏನು ಎಲಿ ಬೇಸಾಯ ಮಾಡೀರಾ?
ಹ್ಞೂ ಅಣ್ಣ, ಬೇಸಾಯ ಐತ್ರಿ.
ಈಗ ನಮ್ಮ ವೀಕ್ಷಕರಿಗೆ ಎಲಿ ಬೇಸಾಯದ ಬಗ್ಗೆ ಪರಿಚಯ ಮಾಡಿಕೊಡ್ತೀರಪ್ಪ?
ಹ್ಞೂ, ಪರಿಚಯ ಮಾಡ್ತೀವಿ ಮಾಡ್ತಾ ತಗೊಂಬರ್ರಿ ರೀ.
ಹಾಂ, ಒಳಗೆ ಹೋಗ್ರಿ.
ಹ್ಞೂ ಬರ್ರಿ.
ಓಕೆ, ನಡ್ರಿ ಅಜ್ಜರ ಹಂಗಾರೆ. ಹಾಂ ಹಾಂ
ಅದಕ್ಕೆ ಮಾಟಿ ಅದ ಕೊಡ್ತೀನಿ ಬಿಡ್ರಿ.
ಹಾಂ ಹಾಂ ಹ್ಞೂ ಮೆಲ್ಲ. ಹ್ಞೂ ಚಪ್ಪಲ್ ಇಲ್ಲೇ ಬಿಡ್ಬೇಕು.
ಹ್ಞೂ ಬಿಡ್ರಿ, ಅದು ಹಾಕ್ಯಂದ್ರೆ ಬಾರ್ಕೆ
ಇರ್ಲಿ ಬಿಡು, ಇಲ್ಲ ನಿಮ್ಗೆ ನಡೆಯಲ್ಲ, ನಡಿತೈತೆ ನಡೆಯಲ್ಲ ಅದು ಚಪ್ಪಲ್?
ನಡೀತು ಬರ್ರಿ ಹಾಕ್ಯಂಬಂದ್ರೆ.
ಹಾಂ, ನಡಿತೈತೆ. ಹ್ಞೂ ಹಾಂ ಎಷ್ಟು ಎಕರೆ ಹಚ್ಚಿರಿ ಅಜ್ಜಾರ ಎಲೆ ಎಲ್ಲ?
ಇದು ಹತ್ತು ಗಂಟೆ ಹಚ್ಚಿ ನೋಡ್ರಿ, ಐದು ನೂರು ಬೆಳೆ ಐತ್ರಿ ಅದು.
ಹ್ಞೂ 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 ಹ್ಞೂ
ಏನು ರೀ, ಇದಕ್ಕೆ ಲೇಬರು ಒಂದು ಐದು ಮಂದಿ ಆದ್ರೆ ಕಮ್ಮು, ನಾ ಆರು ಮಂದಿ ಆದ್ರೆ ಕಮ್ಮದಕ್ಕೆ.
ಹಾಂ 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 ಹ್ಞೂ
ಇದಕ್ಕೆ ಮಾಹಿತಿ ಬೇಕು. ಇದಕ್ಕೆ ನಮ್ಮಂತರ ಲೇಬರು ಯಾಕೆ ಇದಕ್ಕೆ ಮಾಡಿದ್ರ ಅವರ ಬೇಕು ರೀ. ಬದ್ಲೇರ ಹೊರಗೆ ತಗಲ್ಕಂತೂ ಬರೋದಲ್ಲ ಇದಕ್ಕೆ.
ಹಾಂ ಹಾಂ ಯಾರು ಬೇಕಪ್ಪ ಇದಕ್ಕೆ?
ಇದು ಕಟ್ಟೋರು ಯಾರು ಅದ ರೂಢದರ ಬೇಕು ನೋಡ್ರಿ ಇದಕ್ಕೆ.
ಹಾಂ ಹಾಂ
ಹೇಳಿಲ್ರಿ ತಗೊಂಬಂದು ಹಾಕಿದ್ರ ಯಾವುದು ನಡೀಲಿಲ್ಲ ರೀ.
ಬದ್ಲೇರ್ ನಡೆಯಲ್ರಿ ಅಜ್ಜಾರ್ದು.
ಬದ್ಲ ನಡಿ ಯಾರು ಹೊರಲ್ದ್ರಿಗೆ ಯಪ್ಪ ನಿಮ್ಮಂತರ ಯಾರು ಕರ್ಕೊಂಬಂದ್ರಿ ಯಾವ್ದು ಗೊತ್ತಾಗಲ್ಲ, ನೀನೇ ಕೇಳಿಲ್ಲ ರೀ. ಅದಕ್ಕೆ ರೀ ಆಗಲ್ಲ.
ಹ್ಞೂ ಹ್ಞೂ
ಈ ನಮ್ಮಂತರ ಕಟ್ಟೋರು ಬೇಕು. ಇದನ್ನ ಏರಿಯಾದಕ್ಕೆ ಎಲ್ಲ ನಾವು ಬೇಕು. ಈಗ ಲೇಬರ್ ಸಿಗಲ್ಲ.
ಹೌದಲ್ಲ.
ಈಗ ಐದು ಆರು ರೂಪಾಯಿ ಒಂದು ಪ್ರಕಾರ ಆಗ್ಯಾವ, ಅವು ಸಿಗೋಲ್ರಿ ಈಗ.
ಹಾಂ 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 ಹೌದಲ್ರಿ.
ಮನ್ಯಾರ ಮನ್ಯಾಗ ಎಷ್ಟು ನಾಲ್ಕು ಮಂದಿ ಇದ್ದೆ ಐದು ಮಂದಿ ಇದ್ರೆ ಮಾಡ್ಬೋದು.
ಹ್ಞೂ ಹ್ಞೂ
ಬದರ್ಕಂತ ಆಗೋದಲ್ಲ ನೋಡ್ರಿ.
ಒಟ್ಟು ಮ ಕೂಲಿ ಹಾಳು ಹಚ್ಚ ಇದು ನಡೆಯಲ್ಲ, ಮನೆಯವ್ರು ಇರ್ಬೇಕು.
ಹಾಂ, ಕೂಲಿ ಆಳಕ್ಕೆ ಮನ್ಯಾಗಿದ್ರೆ ಬೇಕಾದ್ರೆ ನಡೀತೀರಿ. ಮನೆಯವ್ರು ನೀ ಲೇಬರ್ ತಂದು ಹಚ್ಚ ಬಂದಂದ್ರೆ ಹಚ್ಬೋದು. ಮತ್ತೆ ಅವಕ್ಕೆ ಐನೂರು ಆರುನೂರು ಕೊಡ್ಬೇಕು.
ಹ್ಞೂ ಹ್ಞೂ
ಅವ್ರು ಒಂದು ಸಿಗಿ ಎರಡು ಸಿಗಿ ಕಟ್ತಾರೆ, ಮನೆಗೆ ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನಾಷ್ಟಕ್ಕೆ ಹೋಗ್ಬೇಕು, ಎರಡು ಗಂಟೆ ಕೂಳ್ಬೇಕು.
ಹ್ಞೂ
ಮತ್ತೆ ಮತ್ತೆ ನೀವು ನಾಷ್ಟ ಮಾಡ್ಸೋಕೊರಕ ಆರುನೂರು ಪಗಾರ ಕೊಡ್ಕ್ರಿ ಅವ್ರಿಗೆ.
ಹ್ಞೂ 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 ಅಂದ್ರೆ ನೀವು ಇದನ್ನು ಮನೆ ಜನರೇ ಇರ್ಬೇಕು ಇದಕ್ಕೆ, ಅಂದ್ರೆ ಉಳಿತೈತಿ ಏನಾರ.
ಇಷ್ಟಂತ ಐತೆ ನೋಡೋದು. ಹಾಂ, ಇದು ಹಾಂ ಮನೆ ಒಳಗೆ ಜನರು ಉಳಿದ್ರೆ ನಿಮ್ಗೆ ಉಳಿತೈತಿಲ್ಲ ಅವ.
ಹ್ಞೂ
ಮತ್ತು ನಾವು ಲೇಬರ್ ಹಚ್ತಂದ್ರೆ ಅವ್ರಿಗೆ ನಿಮ್ಗೆ ಇಟ್ಟಾಗ್ತರಿ.
ಹ್ಞೂ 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 Okay okay.
ಇಷ್ಟಂತ ಐತೆ ನೋಡ್ರಿ.
ಮತ್ತು ಅಜ್ಜರ ಇದ್ರೊಳಗೆ ಎಲಿ ಬಳ್ಳಿ ಒಳಗೆ ಯಾರು ಬೇಕೋ ಅವ್ರು ಬರಬಾರ್ದು ಅಂತಾರಲ್ಲ, ಅದು ಅದ್ರ ಬಗ್ಗೆ ಏನಾರು ಮಾಹಿತಿ ಹೇಳಪ್ಪ ನನ್ಗೆ.
ಹ್ಞೂ, ಅದ್ರ ಬಗ್ಗೆ ಮುಚ್ಚಿಟ್ಟಿದ್ರೆ ಬರಬಾರ್ದು ರೀ.
ಹಾಂ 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 ಅವ್ರು ಬರಬಾರ್ದು ಇದ್ರಾಗ.
ತಲೆಗೆ ಹಾಕ್ಯಂದಿರ್ತಾರೆ ನೀರು, ಅವ್ರು ಮಾತ್ರ ಬರಬಾರ್ದು. ಅವ್ರು ಬಂದ್ರೆ ಇದೇನೈತಲ್ರಿ ಎಬ್ಬೆ ಹೋಗೋದು ಬಿಡೋದ,
ಏನಾಗತ್ತೆ ರೀ ಅಜ್ಜರ?
ಇದು ಚಲೋ ಒಣಗಿ ಬಿಡುತ್ತೆ.
ಹೌದಲ್ಲ? ಎಣಿ.
ಇದೇನೈತಲ್ರಿ ಇದು ಜಾಜೆ ನೋಡಿ ಬಡ್ಡಿ ಬಡ್ಡಿ ಒಟ್ಟು ಜಾಜೆ ಹೋಗ್ಬಿಡುತ್ತೆ ಮುಚ್ಚಟ.
ಹಾಂ ಹಾಂ ಹ್ಞೂ ರೀ ಅಜ್ಜರಿ.
ಇದೈತಲ್ರಿ ಇದು ಇದು ಹೋಗ್ಬಿಟ್ರ ಇದು ಹೋತಂದ್ರೆ ಆತ ಮುಗಿತು ನೋಡ್ರಿ ಅದು ಮುಗೀತಿ.
ಕೆಳಗಿಂದ. ಹಾಂ ಹಾಂ ಇದು ಹೋತಂದ್ರೆ ಮುಗೀತು, ಒಣಗಿ ಬಿಡ್ತಾನೆ ರೀ ಅಜ್ಜರ.
ಮುಚ್ಚಟ ಬರೋ ನೀ ಖಾಲಿ ಇದ್ದರೆ ಎಷ್ಟು ಹೆಣ್ಮಕ್ಳು ಬರೋ ನಡೀತೆ.
ಹಾಂ
ಒಟ್ಟು ಮುಚ್ಚಟ ಬರೋ ಗಂಡು ಮಕ್ಳು ಎಷ್ಟು ಮಂದಿ ಅಡ್ಡಾಡ ನಡೀತೀರಿ, ಏನು ಸಮಸ್ಯೆ ಇಲ್ಲ.
ಹಾಂ ಏನು ಸಮಸ್ಯೆ ಇಲ್ಲ.
ಹೆಣ್ಮಕ್ಳಿಗೆ ಅಷ್ಟ ಮುಚ್ಚಟ ಬಂದು ನಡಿಗಿಲ್ಲ, ಮುಚ್ಚಟ್ಟೆಲ್ಲ ಕರ್ಕೊಂಬ ಅಡ್ಡಾಡಿ ನಡೀತಿ ಏನು ತಂದ್ರಿ.
ಹ್ಞೂ ಏನು ತೊಂದರೆ ಇಲ್ಲ. ಏನಪ್ಪ ಮುರ್ಚೆಟ್ ಆಗಬಾರ್ದು ಅವರು.
ಹ್ಞೂ ಅವ್ರು ತಲೆ ನೀರು ಹಾಕ್ಯಂದಿರ್ರಿ ಬಿಡದೆ.
ಹ್ಞೂ ಹ್ಞೂ
ಆ ಏನು ಮುಚ್ಚಟ ಆದ್ರೆ ಅಲ್ಲೇ ಇರ್ಬೇಕು. ನೀವು ನಿಂತಿದ್ರಲ್ಲ ಅಲ್ಲಿ ಇರ್ಬೇಕು.
ಅಲ್ಲೇ ಹೊರಗೆ ನಿಂದ್ರಬೇಕು.
ಅವ್ರಿಗೆ ಏನು ಬೇಕು ಎಲ್ಲಿ ಬೇಕಾದ್ರೆ ನಾವು ಅವ್ರು ಕೊಟ್ಟು ಕಳಿಸ್ಬಿಡ್ತೀವಿ.
ಹಾಂ, ಏನಾರು ಬೇಕಾದ್ರೆ ಹೊರಗೆ ನಿಂದ್ರ ಬೇಕಾದ್ರೆ ಕೊಡ್ತೀವಿ, ಬಟ್ ಒಳಗಡೆ ಬರಂಗಿಲ್ಲ.
ಅವ್ರು ಅವ್ರ ಹೆಣ್ಮಕ್ಳು ಬಂದು ಕೇಳ್ಬಿಡ್ತೀವಿ ಮೊದಲು. ಇಲ್ಲ ನಾವು ಕೇಳಿ ನಾವೇ ಕೇಳ್ಬಿಡ್ತೀವಿ ಸರ.
ಅಷ್ಟು ಸು ಭಾಳ ಸೂಕ್ಷ್ಮ ಅಜ್ಜರ್ ಇದು.
ಏ ಬಾಸಿಗೆ ಅವ್ರ ಬಗ್ಗೆ ನಾವು ಎಲ್ಲಿ ಕೇಳಿದ್ರೆ ಎಮ್ಮ ಮುಚ್ಚಟ ಹಾಕಿದ್ರೆ ಒಳಗೆ ಬರ್ಬೇಡ ಅಂತ ಹೇಳ್ಬಿಡ್ತೀವಿ ಮೊದಲ ನಾವು.
ಹಾಂ ಹಾಂ ಹೌದು ಹೌದು, ಮತ್ತೆ ಯಾಕಂದ್ರೆ ಇದ್ರದ್ದು
ಇಲ್ಲಪ್ಪ ಎಲ್ಲ ಹಾಕ್ಯಂದೀವಿ ಅಂದ್ರೆ ಆಗ ಕುಂದ್ರಮ್ಮ ಎಲ್ಲಾರು ಕೊಡ್ತಂತ ಹಾಕೊಂಡು.
ಎಲಿ ಬಳ್ಳಿನ ಸೂಕ್ಷ್ಮನ ಅಜ್ಜರ್ ಇದು.
ಹ್ಞೂ ಇದು ಮೇನ್ ಅದು ಸಣ್ಣ ಹುಡುಗ ಕೂಸಿದ್ದಗತ್ತೀರಿ ಅದು.
ಹಾಂ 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 ಅಜ್ಜರ, ಇದನ್ನು ಎಷ್ಟು ವರ್ಷ ಆತ್ರಿ ಬೆಳೆ ಹಾಕಿಬಿಟ್ಟು ನೀವು?
ಈಗ ಎರಡು ವರ್ಷ ಆತು ನೋಡ್ರಿ ಅದು, ಎರಡು ವರ್ಷ ಆತು, ಎರಡು ವರ್ಷ ಇಷ್ಟು ಮಾತು.
ಹಾಂ, ಈಗ ಎರಡು ವರ್ಷದಾಗ ಇದನ್ನು ಸಸಿ ನಾಟಿ ಹೆಂಗೆ ಮಾಡಿದ್ರಪ್ಪ?
ಹ್ಞೂ ಇದು ನಾಟಿ ರೀ. ಅಲ್ಲಿ ಮ್ಯಾಗ ಏನು ಸುದ್ದಿ ಐತಲ್ರಿ ಅಂದ್ ಕಡೆದು
ಹಾಂ ಹ್ಞೂ
ಇಲ್ಲಿ ಐತಲ್ರಿ ಒಂದು ಬಾಯಿ ಬೀಳ್ತಾ ಹೋಗ್ರಿ.
ಹ್ಞೂ ಹ್ಞೂ ಹ್ಞೂ
ಹೊಡೆದು ಕುಶಿನ ಮಳೆ ಬರ್ತಲ್ರಿ, ಕುಶಿನ ಮಳೆ ಬಂದಾಗ ಕುಶಿನ ಮಳೆ ಬರ್ತಲ್ರಿ.
ಯಾವ ಮಳೆಯಪ್ಪ ಅದು? ಪುಷ್ಯ ಮಳೆ.
ಹ್ಞೂ ಆ ಮಳೆಗೆ ಹಚ್ಬೇಕ್ರಿ.
ಆ ಮಳೆಗೆ ಈ ರೀತಿ ಮಾಡಿ ಹಚ್ಬೇಕನ?
ಈ ರೀತಿ ತೆಗ್ದು ಇದಕ್ಕೆ ಇಲ್ಲಿ ಐತೆ ನೋಡ್ರಿ, ಇದು ಇಲ್ಲಿ ಐತಲ್ಲ ಇದನ್ನ ಕಟ್ಕೊಂತ ಹೋಗಿ ನೋಡ್ರಿ.
ಹಾಂ ಹಾಂ
ಹಿಂಗೆ ಹಾಕತ್ ಹಿಂಗೆ ಹಾಕತ್ ನೋಡ್ರಿ ಅದು.
ಇದು ಹಚ್ಚೋ ವಿಧಾನ ಹಂಗನ.
ಹ್ಞೂ ಇದು ಇದೇ ಸೇಮ್ ಆತದ್ರಿ.
ಇದು ಹಚ್ಬೇಕಾದ್ರೆ ಏನು ಸುರುಳಿ ಈ ಥರ ನೀವು ಸುರುಳಿ ಮಾಡಿರಲ್ಲ ಈಗ?
ಇಲ್ಲ ಆ ಸುಳಿ ಹಿಂದೆ ನಾವು ಇಷ್ಟು ಸುಳಿ ಮಾಡಿರೋದನ್ನ ಮೊದಲದ ಅಲ್ಲಿ ಮ್ಯಾಗ ಹಿಡಿತಲ್ಲ ಇಷ್ಟು ಮೊಳ ಕಡಿತೀರಿ, ಇಷ್ಟು ಮೊಳ ಕಡ್ದೆ ಇದನ್ನ ತೆಗ್ದು ಹೊಡ್ದು ಮೊದಲು ತೆಗ್ದು ಹೊಡ್ದು ಇದನ್ನ ಕಚ್ಚಿ ಬಿಡ್ತೀವಿ ರೀ ನಾನು.
ಹಾಂ, ಮೊದಲು ಹೆಂಗೆ ಹಚ್ಬೇಕು ಅದನ್ನು? ಹ್ಞೂ ಹ್ಞೂ ಹಾಂ ಹಾಂ ಉಲ್ಬುಲ್ ತಪ್ಲ ಅದನ್ನ ಏನು ಮಾಡ್ತೀರಿ?
ಮತ್ತೆ ಹುಲ್ಗಿಲ್ ತಪ್ಪಲು ತರ್ತೀವಿ ಅದನ್ನ. ಹ್ಞೂ ಅದನ್ನ ನಾಳೆ ಬೇಕು ರೀ. ಇವನ್ನ ಮುಂದೆ ಇದ್ದಿರ್ಗಲ್ಲ ಅವಾಗ
ಮೊದಲು ಹಚ್ಚಿರಲ್ಲ ಇವನ್ನ.
ಹಚ್ಚಿರ್ತೀವಿ, ಮುಂದೆ ಸಟ್ನ ಬರಕಿಲ್ಲ ರೀ, ಬೆಳ್ಳಿ ಕಡೆದು ಬಿಡುತ್ತೆ.
ಓ ಹ್ಞೂ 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 ಅಜ್ಜ.
ಹಂಗಾಗಿ ಏನು ಮಾಡೈತಿ ನೋಡ್ರಿ ಅದು ಇಷ್ಟಂತ ಐತಿ ನೋಡಪ್ಪ.
ಹಾಂ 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 ಓಕೆ. ಇದು ಈಗ ಸಪೋರ್ಟಿಗೆ ಇದು ಯಾವ ಗಿಡ ಹಚ್ಚಿರಲ್ಲ ಅಜ್ಜ?
ಇದು ನುಗ್ಗಿ ಗಿಡ, ಬೋರ್ಲ್ ಗಿಡ.
ಇದು ಈ ನಿಮ್ಮದು ಎರಡು ಸೇರ್ಯಾವನ ಇದ್ರಾಗ?
ಇದು ಬೋರ್ಲ್ ಗಿಡ ನೋಡ್ರಿ ಅದು, ಇದು ಬೋರ್ಲ್ ಗಿಡ.
ಯಾವುದಪ್ಪ? ಬೋರ್ಲ್ ಗಿಡ ಅಂತಾರನ?
ಹ್ಞೂ ಒಂದು ಸೊಗಚಿ ನೋಡ್ರಿ, ಇದು ಸೊಗಚಿ ನೋಡ್ರಿ, ಸೊಗಚಿ ಸೊಗಚಿ.
ಯಾವುದು? ಸೊಗಟಿ, ಚೊಗಚಿ, ಚೊಗಚಿ ಗಿಡ.
ಹ್ಞೂ ಒಂದು ನುಗ್ಗಿ.
ಹಾಂ ಹಾಂ ನುಗ್ಗಿ. ಇವು ಮೂರು ಇರ್ಬೇಕನಪ್ಪ ಅದ್ರಾಗ?
ಎಷ್ಟು ನೀ ಎಷ್ಟು ಇದ್ರೆ ನಡಿತಾವ ಏನು?
ಅಂದ್ರೆ ಸಪೋರ್ಟಿಗೆ ಈ ರೀತಿ ಇರ್ಬೇಕದು.
ಹಾಂ ಇರ್ಬೇಕಲ್ಲ ಮತ್ತೆ ಇವು, ಯಾಕಂದ್ರೆ ಗೊಜ್ಜೆ ಬರ್ಬೇಕಲ್ಲ ರೀ.
ಹಾಂ, ಆಗ ಹೋಗುತ್ತನ.
ಇದು ಅದ ಐತೆ ಅಲ್ಲಿ ತನಕ ಹೋಗ್ಬೇಕು ಈಗ ನಾ ಇದು. ಹ್ಞೂ ಅಲ್ಲಿ ಹೋಗಿ ಕಟ್ ಮಾಡಿಬಿಡೋದ, ನಿಂತು ಬಿಡುತ್ತೆ ಅಲ್ಲಿಗೆ.
ಹಾಂ ಹಾಂ ಈ ರೀತಿ ಮಾಡ್ತಾರೆ ಅದನ್ನು.
ಎಷ್ಟೈತೆ ನೋಡ್ರಿ ಅದು. ಹ್ಞೂ
ಮತ್ತು ಇದನ್ನು ಈಗ ಎಷ್ಟು ದಿನಕ್ಕೊಮ್ಮೆ ಕಟಾವು ಮಾಡ್ತೀರಿ ಇದನ್ನು?
ಒಮ್ಮೆ ಕಟ್ಟಿನಾಗ ಬಂದ್ರೆ ಮತ್ತೆ ಒಂದು ತಿಂಗಳಿಗೆ ಒಮ್ಮೆ ಕಟ್ಟಕ್ಕೆ ನೋಡ್ರಿ.
ಈಗ ಇದನ್ನು ಕಟಾವು ಮಾಡಿದ್ರೆ, ಈ ಕಟಾವು ಮಾಡ್ಬೇಕಾದ್ರೆ
ಹ್ಞೂ ಈ ಕಟ್ ಮಾಡೋಕ್ಕಾದ್ರೆ ನಾಳೆ ಐತರ ಕಟ್ ಮಾಡ್ತೀವಿ ರೀ ಅದನ್ನ. ಎಷ್ಟು ಇದನ್ನ ಐತರ ಕಟ್ ಉಗುರು ಇರುತ್ತೆ ರೀ.
ಆಯ್ತಾರು ಕಟ್ ಮಾಡ್ತೀರಿ. ಅದನ್ನ ಹೆಂಗೆ ಕಟ್ ಮಾಡ್ತೀರಿ? ಎಲ್ಲಿ ಅದಾವನ್ರಿ ಅವು?
ಐತೆ ತಡ್ರಿ, ಐತೆ ತಡ್ರಿ ನೋಡೋಣ ತಡ್ರಿ, ತೋರಿಸಿ ಬಿಡ್ತೀನಿ ತಡ್ರಿ.
ಹಾಂ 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 ಅಂದರೆ ಹೆಂಗೆ ಕಟಾವು ಮಾಡೋದು ಒಂದು ತೋರಿಸ್ರಿ. ಹಾಂ ಹಾಂ
ಐತೆ ರೀ ನಿಮ್ಮ ಪುಣ್ಯಕ್ಕೆ ಐತೆ ರೀ.
ಇಟ್ಟಿರ್ತೀರನ್ರಿ ಸರ್ ಅಲ್ಲಲ್ಲೇ? ಇದಕ್ಕೆ ಏನಂತಾರಪ್ಪ, ಎಲ್ಲಿ ತೋರಿಸ್ರಿ.
ಉಗುರು ಅಂತಾರೆ ರೀ, ಉಗುರು ಇಲ್ಲಿ ಐತಿ ನೋಡ್ರಿ.
ಹ್ಞೂ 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 ಇವನ್ನ ಎಲ್ಲಿ ಸಿಗ್ತಾವೆ ಇವು?
ಇಲ್ಲಿ ಗಡದಾಗ ಸಿಗ್ತಾವೆ ರೀ.
ಏನು ನೀವ ಏನೋ ಮಾಡ್ತೀರಾ?
ಏ ಇಲ್ಲ, ನಾವು ಮಾಡ್ಕೊಳ್ಳಿ ಗಡದಾಗ ರೀ.
ಹಾಂ, ಇವು ಇಪ್ಪತ್ತು ರೂಪಾಯಿ ಒಂದು ಇವು.
ಇಪ್ಪತ್ತು ರೂಪಾಯಿ ಒಂದು ರೀ ಇವು. ಹ್ಞೂ ಉಗುರು ಅಂತಾರೆ.
ಇವಕ್ಕೆ ಏನಂತಾರ? ಉಗುರು ಅಂದರೆ ಎಲಿ ಬಳ್ಳಿ ಕ ಅದು ಬೇರೆ.
ಹ್ಞೂ ಚೂರಿ ಅಂದ್ರೆ ಚೂರಿ ಅಂದ್ರೆ ಮತ್ತೆ ಹಪ್ಳ ಕಡೆ ಅಲ್ಲಿ ಐತ್ರಿ ಅಲ್ಲಿ. ಹ್ಞೂ
ಅದು ಇದು ಎಲಿ ಕಟ ಕಟಾವು ಮಾಡುವ ಉಗುರು.
ಹ್ಞೂ ಉಗುರು ಉಗುರು
ಇದನ್ನ ಹೆಂಗೆ ಕಟಾವು ಮಾಡ್ತೀರಿ?
ಇಲ್ಲಿ ಐತಲ್ಲ ರೀ, ತೋರಿಸ್ತೀನಿ ಬರ್ರಿ.
ಹ್ಞೂ ಅಜ್ಜಾರ್, ನೀವು ಶಾಲೆ ಓದಿಲ್ಲನ್ರಿ?
ಏ ಸಾಲ ಇದಿಲ್ಲ ರೀ, ನಾವು ಹಿಂಗತೆ ಕಟ್ ಮಾಡೋದು ನೋಡ್ರಿ.
ಹಾಂ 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 ಬರೀ ವ್ಯವಸಾಯ ಮಾಡ್ಕೋತ ಬಂದಿರಿ.
ಹ್ಞೂ ಒಂದು ಐದನೇ ಸಾಲಿ ಹೋದ್ರಿ ನಾವು ಬಿಟ್ಟು ಬಿಟ್ರಿ.
ಹಾಂ, ಏ ಹೆಂಗೆ ಕಟ್ ಮಾಡ್ತೀರಿ ತೋರ್ಸಪ್ಪ.
ಇಲ್ಲಿ ಈಗ
ಹಾಂ, ತಡ್ರಿ ನಿಧಾನ. ಹ್ಞೂ ಹಾಂ, ಆ ರೀತಿ ಕಟ್ ಮಾಡಿಬಿಡೋದು.
ಹ್ಞೂ ಸೂರ್ಯ ಒಂದು ಐತಿ ತೋರ್ಸಲ್ರಿ.
ಹಾಂ, ಇದನ್ನು ನಾನು ಒಂದು ಕಟ್ ಮಾಡ್ಬೋದಾ? ನಾನೊಂದು ಒಂದು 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 ಹಾಂ, ನೀವು ನೀವು ತೋರಿಸ್ತೀರಿ?
ರೋಡ ಬಂದ್ರೆ ಕಟ್ ಎಂತ ನಾವ್ಯಾತನ ಕಟ್ ಮಾಡ್ರಿ ಅದಕ್ಕೇನೈತಿ.
ಹಾಂ, ಬನ್ನಿ. ಅವರು ಎಲಿ ಬಳ್ಳಿಯನ್ನು ಹೇಗೆ ಯಾ ಈ ಬಲ್ತದ ಕಟ್ ಮಾಡ್ಬೇಕನ್ರಿ ಅಜ್ಜಾರ? ಯಾವುದು ಬಲ್ತದ ಕಟ್ ಮಾಡಿ ಇದು ಮಾಡಲ್ರಿ?
ಹ್ಞೂ ಇಲ್ಲಿ ತುಂಬ ಬಲ್ತದ್ದು ಕಟ್ ಮಾಡಿರಿ. ಹ್ಞೂ ಹ್ಞೂ ಮಾಡಿರಿ, ಕಟ್ ಮಾಡಿರಿ ಸ್ವಲ್ಪ ಪುಟ್ ಇತ್ತ ಮುಂದೆ ಮಾಡ್ಕೆ.
ಹಾಂ, ಇಲ್ಲಿ ಮಾಡಲ್ರಿ. ಹಾಂ, ಮುಂದಕ್ಕೆ ಈ ರೀತಿ ರೀ.
ಹ್ಞೂ ಇಲ್ಲ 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 ಕಟ್ ತಾಡ್ರಿ.
ಏನು ಇನ್ನೂ ಸ್ವಲ್ಪ ಹಿಂದ್ಕೆ ಹೋಗ್ಬೇಕಾ? ಕರೆಕ್ಟ್ ಐತೆ. ಇದು ಒಂದು ಇದು ಒಂದು ನೋಡೋಣ. ಇದು ಇಲ್ಲಿ ಇಲ್ಲಿ ಐತೆ, ಇಲ್ಲಿ ಐತೆ.
ಇಲ್ಲಿ ಐತಿ ಬರ್ರಿ, ಇಲ್ಲಿ ಐತಿ, ಇಲ್ಲಿ ಐತಿ ನೋಡಿ.
ಹಾಂ, ಇದು ಒಂದು.
ನಿಮ್ದು ಬನ್ನಿ, ನಾನು ತೋರಿಸಿ, ನಾನು ಕಟ್ ಮಾಡಿರಿ.
ಹ್ಞೂ ಹ್ಞೂ ಇಲ್ರಿ.
ಹ್ಞೂ ಹ್ಞೂ
ಹಾಂ, ಓಕೆ. ನಾನು ಕೂಡ ಒಂದು ಎರಡು ಎಲಿನ ಕಟಾವು ಮಾಡಿದ್ದೀನಿ. ನೋಡೋಣ, ಇನ್ನೊಂದು ಐದು ಎಲಿನಾರು ಕಟಾವು ಮಾಡೋಣ.
ಹೌದು, ಈಗ ಸದು ಅಲ್ಲೇ ಅದ ಅವು ಬೇಡನೆ ಅಲ್ಲ.
ಎರಡು ಅದು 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 ನೀವು ಯಾವ ಅಂತೀರ ಅವು ಕಟ್ ಮಾಡೋಣ, ನಮ್ಗೆ ಗೊತ್ತಿಲ್ಲ. ಇದು ಕಟಾವು ಮಾಡೋಣ ರೀ.
ಹ್ಞೂ ಕಟ್ ಮಾಡಿರಿ.
ಹಾಂ ಹಾಂ, ಈ ರೀತಿ.
ಹ್ಞೂ
ಹಾಂ, ಇದು ಇನ್ನೊಂದು ಇನ್ನೊಂದು ಮಾಡೋಣ. ಇದೊಂದು ಇದೊಂದು ತೊಗೋಣ.
ಈಚೆ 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 ಅಲ್ಲಿ ಬೇಡ ತಡಿ ಅದನ್ನ ತಗೋರಿ.
ಇಲ್ಲಿ ಐತಲ್ಲ ಇದು. ನೀವು ಹೆಂಗೆ ಕಂಡು ಹಿಡಿತೀರಿ ಇಂಥದ್ದೇ ಕಟ್ ಮಾಡಬೇಕು, ಇಂಥದ್ದೇ ಇದು ಮಾಡ್ಬೇಕಂತ?
ನಾ ಏನು ಏ ನಾವು ಕಂಡು ಹತ್ತೀರಿ ಮತ್ತೆ ತಾಟ ಅದಕ್ಕೆ ಕೇಳಿರೋಣ
ಏನು ಇಲ್ಲಿದ್ದೀನಿ ಹಿಂದೆ ಹಿಂದ್ಕ ಸರಿ, ಅಲ್ಲಿ ಇವ್ರು ಹಿಂದ್ಕ.
ಅದನ್ನ ಅದನ್ನ ಕಟ್ ಮಾಡಿರಿ. ಹಾಂ ಸರ್.
ಹಾಂ, ಓಕೆ. ಇಷ್ಟ ಈ ರೀತಿಯಾಗಿ ಇವನ್ನ ಕಟಾವು ಮಾಡಬೇಕು.
ಹ್ಞೂ
ಆನಂತರ ಹಿಂಗೆ ಜೋಡಿಸ್ಬೇಕು ಇವನ್ನ.
ಹ್ಞೂ
ಈಗ ಇವನ್ನ ಕಟಾವು ಮಾಡ್ತೀರಲ್ಲ ಈ ರೀತಿಯಾಗಿ, ಇದನ್ನು ಉಗುರು ಬೇಕೇ ಬೇಕಿದು.
ಬೇಕು ಬೇಕಾ ಬೇಕು ಮತ್ತೆ ಯಾವ್ದು ಏ ಅದು ನಡೆಯೋದು ನಂದು ಬರ್ತೀರಿ ಮತ್ತೆ.
ಈ ಕೈಲೇ ಉಗುರ್ಲೇ ಕಟ್ ಮಾಡ್ಬಿಡ್ದನಪ್ಪ, ನಂಜು ಬರುತ್ತೆ ಗಿಡಕ್ಕೆ, ನಂಜಾಗತ್ತಾ?
ಹ್ಞೂ ನಂದಾಗುತ್ತೆ ಅದು ಇರೋಗಲ್ಲ ಮತ್ತೆ ಪಾಣಿ ಬಿಡ್ರಿ ಇದೇ ಬೇಕು.
ಹೌದಲ್ರಿ, ಒಣಗೋಗ್ಬಿಡತ್ತ. ಮತ್ತು ಇದನ್ನು ಕಟಾವು ಮಾಡ್ತೀರಲ್ಲ, ಇದನ್ನು ಯಾವ ರೀತಿಯಾಗಿ ಪ್ಯಾಕ್ ಮಾಡ್ತೀರಿ?
ಪ್ಯಾಕ್ ಮಾಡ್ಕಂದ್ರೆ ಬಾಳೆ ಗಿಡ ರೀ.
ಬಾಳೆ ಗಿಡ ಅದಾವು.
ಹ್ಞೂ ಅವನ್ನ ಪಟ್ಟಿ ಸುತ್ತು ಸುತ್ತಿ ಗಾಲಿ ಅಂತ ಮಾಡಿ ಇಷ್ಟು ಹತ್ರ ಕಟ್ಟಿಬಿಡ್ತೀರಿ.
ಹಾಂ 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 ಅದ್ರೊಳಗೆ ಎಷ್ಟು ಕೆ ಜಿ ಇರ್ತಾವ ಅಥವಾ ಏನು?
ಕುಷ್ಟಿ ಮಾರ್ಕೆಟಿಗೆ ಹೋಯ್ತು. ಕೆ ಜಿ ಅಲ್ರಿ, ಒಟ್ಟು ಒಂದು ಪೆಂಡಿಗೆ ಮೂವತ್ತು ಪಿಚ್ಚಲ್ಲಿ ಇರ್ತೀರಿ.
ಮೂವತ್ತು ಪಿಚ್ಚಿ.
ಎರಡು ಪೆಂಡಿ ಕಟ್ಟಿದ್ರೆ ಅರವತ್ತು.
ಒಂದು ಪಿಚ್ಚಿ ಒಳಗೆ ಎಷ್ಟು ಇರ್ತಾವಪ್ಪ?
ಒಂದು ಪಿಚ್ಚಿ ಒಳಗೆ ಎರಡು ನೂರು.
ಎರಡು ನೂರು.
ಹ್ಞೂ
ಈ ರೀತಿಯಾಗಿ ಒಟ್ಟು ಎಷ್ಟು ಪಿಚ್ಚಿ?
ಎರಡು ನೂರು ಅಯ್ಯ ಒಂದು ಪಿಚ್ಚಿಗೆ ಎರಡು ನೂರು ಇರ್ತೀರಿ.
ಒಂದು ಪಿಚ್ಚಿಗೆ ಎರಡು ನೂರು.
ಹತ್ತತ್ತು ರೂಪಾಯಿ ಕಟ್ಟಿದ್ನಪ್ಪ ಅಂದ್ರೆ ಮೂವತ್ತು ಪಿಚ್ಚಲ್ಲಿ ಅದ್ರಿ.
ಹ್ಞೂ, ಮೂವತ್ತು ಪಿಚ್ಚಿ ಒಂದು ಸುರುಳಿ.
ಹ್ಞೂ ಒಂದು ಸುಳ್ಳಿ
ಒಂದು ಸರಿ ಕಳಿಸಿದ್ರೆ ಎಷ್ಟು ಸುರುಳಿ ಕಳಿಸ್ತೀರಿ?
ಒಂದು ಸಲ ಕಸಿದ್ರೆ ಎರಡು ಎರಡು ಅರ್ಧ ಕತ್ ನೋಡ್ರಿ ಒಂದು ಸುಳ್ಳಿ.
ಎರಡು ಸುರುಳಿ, ಮೂರು ಸುರುಳಿ ಕಳಿಸ್ತೀರಿ.
ಹ್ಞೂ
ಹಾಂ ಹಾಂ, ಭಾಳ ಸಂತೋಷ. ಈಗ ಎಲ್ಲಿ ಮಾರ್ಕೆಟಿಗೆ ಎಲ್ಲಿಗೆ ಹೋಗ್ತಾವ್ರಿ?
ಇದು ಖುಷಿ ರೀ.
ಕುಷ್ಟಗಿ ಹೋಗ್ತಾವೆ.
ಹ್ಞೂ ದೂರ ಎಲ್ಲಿ ಕಾಸಿಲ್ಲ ನಾವು, ಇಲ್ಲೇ ಖುಷಿ ಆಟ ಪಕ್ಕ ಹಾಕಿಬಿಡ್ತೀವಿ ಇಲ್ಲಿ.
ಮತ್ತು ದೂರ ಎಲ್ಲಿ ಹೋಗಲ್ಲ? ಕುಷ್ಟಗಿ ಆಟಪ್ಪ ಅವರೇ ಬಂದು ಒಯ್ತಾರ, ನೀವು ಹೋಗಿ ಕೊಟ್ಟು ಬರ್ತೀರಿ?
ಇಲ್ಲ ಆಚಾರಕ್ಕೊಮ್ಮೆ ಬುಧವಾರಕ್ಕೊಮ್ಮೆ ಹೋಯ್ತೀವಿ ರೀ.
ನೀವು ಮಾರಿ ಬರ್ತೀರಾ ಅಥವಾ ಕೊಟ್ಟು ಬರ್ ಹೋಲ್ಸೇಲಾಗಿ?
ಇಲ್ಲ ಬೀಟ್ ಇರ್ತಾರೆ ರೀ, ಬೀಟ್ ನಿಮ್ಮ ಹತ್ರ ಇಟ್ಟಿರ್ತಾರೆ ಅಲ್ಲಿ.
ಹಾಂ, ಬೀಟ್ನಾಗ ಕೊಟ್ಟು ಬರ್ತೀರಿ.
ಆ ಗಡದಾಗ ಇರ್ತಾನೆ ರೀ ಒಬ್ಬ, ಅಲ್ಲಿ ಬಂದಿರ್ತಾನೆ ರೀ.
ಹಾಂ, ಹ್ಞೂ ಹ್ಞೂ ಅಜ್ಜಾರ, ಇಲ್ಲಿ ಏನೋ ಇಟ್ಟಿರಲ್ಲ, ಇದು ಏನ್ರಿ ಇದು?
ಏನಿದೆ ಅವರು
ಇದು ಎದಕ್ಕೆ, ಇದು ಎದಕ್ಕೆ ಬಳಕೆ ಆಗತ್ತಾ?
ಇದು ಬಳಕೆ ಅಂದ್ರೆ ಮತ್ತೆ ಈಗ ಮುಂದೆ ಹೋದಾಗಲ್ಲ, ಈಗ ಮ್ಯಾಕ ಹೋದಾಗಲ್ಲ ಹಿಂಗೆ ಕಟ್ಕೊಂತ ಹೋಗಿ ಮುಂದಕ್ಕೆ ಇಲ್ಲಿ ಹಾಕಿ ನೋಡ್ರಿ, ಇಲ್ಲಿ ಕಟ್ತೀನಿ ನೋಡ್ರಿ, ಇಲ್ಲಿ ಐತಿ ಈಗ ಹಾಕಿ ನೋಡ್ರಿ.
ಏನು ಈ ಬಳ್ಳಿ ಕಟ್ತೀರಿ? ಕಟ್ಟಕತ್ತೀರೇನ್ರಿ ಈಗ?
ಹ್ಞೂ ಕಟ್ಟಕತ್ತೀವಿ ಈಗ.
ಹಾಂ ಹಾಂ ಹಾಂ
ಇಲ್ಲಿ ಹಾಕಿ ನೀವು ಕರೆದ್ರಿ ಬಂದೀಗ ಆ ಸೀ ಕಟ್ಗೆ ಬಂದೀನಿ ರೀ.
ಹ್ಞೂ ರೀ.
ಇದು ಹಿಂಗತೆ ಒಕ್ಕಂತ ಮುಂದಕ್ಕೆ ಒಕ್ಕಂತ ಹೋಗ್ಬೇಕ್ರಿ ಮುಂದಕ್ಕೆ.
ಇದನ್ನು ಹೆಂಗೆ ಮೇಲೆ ನಿಂತ್ಕೊಂಡು ತೋರಿಸ್ತೀರಾ?
ಹ್ಞೂ ಮ್ಯಾಂಟೇನು ಮತ್ತೆ ಈ ಕಾಲದ ಮತ್ತೆ ಹಿಂಗೆ ಒಗಿಬೇಕಾಗ
ಹೆಂಗೆ ಮಾಡ್ತೀರಿ ತೋರಿಸ್ರಿ, ಮಾಡಿರಿ ಈಗ ನಿಮ್ಮ ಕೆಲಸ ಮಾಡಿರಿ.
ಕೆಲಸನಕ್ಕೆ ಈಗ ನೋಡ್ರಿ ನಿಮ್ಗೆ ಏನು ಅಜ್ಜು ಐತಿ
ಹಾಂ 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 ಈ ರೀತಿ ಆಚಕ್ಕೊಂದು ಈಚಕ್ಕೊಂದು ಇಡ್ಬೇಕು ಇದನ್ನು.
ಈಗ ಬರ್ತಾ. ಹಾಂ ಇಟ್ಕೊಂಡು
ಹಾಂ ಹ್ಞೂ ಮತ್ತೆ ಚೆನ್ನಪ್ಪ ಅದ.
ಹ್ಞೂ ಕೆಲಸ ಐತಿ ಬರ್ರಿ ತೋರಿಸ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಕೆಲಸ ಐತಿ ನೋಡ್ರಿ ಕುಡಿ ಈಗ.
ಹಾಂ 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 ಹಾಂ
ಈ ಕುಡಿ ಐತಲ್ರಿ, ಹಿಂಗೆ ಕಟ್ಕೊಂತ ಕಟ್ಕೊಂತ ಹೋಗ್ರಿ ಇದನ್ನ.
ಮೇಲೆ ಅದು ಕಟ್ಲಿಕ್ಕೆ ಏನು ರೌದಿ ಇಟ್ಟಿರ್ತಾರ?
ಕಟ್ಲಕ್ಕೆ ಐತಲ್ರಿ, ಇದು ಕಟ್ಲಲ್ಲ ಅಂದ್ರೆ ಈಗ ಐತಿ ನೋಡ್ರಿ.
ಹಾಂ,
ಇದು ಸರಿ, ಇದು ಕಟ್ಲಿಕ್ಕಂಬ ಇಲ್ಲಿ ಮುರಿದು ಬಿಡ್ತೀವಿ.
ಅಲ್ಲಿಗೆ ಮುರಿದು ಬಿಡುತ್ತಾ?
ಈಗ ಇಲ್ಲಿ ಮುಗುಳು ಹೊಟ್ಟತ್ ನೋಡ್ರಿ, ಇದ ಸೀಮೆ ಮ್ಯಾಕ್ ಹೋಗತ್ತೆ.
ಹಾಂ ಹಾಂ ಹಾಂ
ಇದು ಹೊಟ್ಟೆ ನೀವು ಮುರಿದಂದ್ರೆ ಮ್ಯಾಕ್ ಹೋಗೋದಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನೋಡ್ರಿ ಸೇಮ್ ಅದು ಗಾಡಿ ಕಟ್ತೀನಿ ತಡ್ರಿ. ಈ ಸೇಮ್ ನೋಡ್ರಿ ಅದು
ಹ್ಞೂ
ಹಿಂಗೆ ನೋಡ್ರಿ.
ಈ ರೀತಿ ಅದು ಹಸಿ ನೀರನ್ನೇ ತೋಸಿರ್ತೀರಣ್ಣ.
ಹಾಂ ತೋರ್ಸ್ಬೇಕ್ರಿ ಒಣದದ.
ಹಾಂ
ಈಗ ಒಣದದ ನಡಿಲ್ರಿ ಹರಿತೆ ತೋರಿಸಿ ಅಂತ ಕಟ್ಬೇಕ್ರಿ.
ಹಾಂ ಆ ರೀತಿ ಮೇಲೆ ಅದನ್ನು ಕುಡಿ ಮೇಲ್ ಮಾಡಿ.
ಹ್ಞೂ ಹಿಂಗೆ ಕಟ್ಕೊಂತ ಹೋಗ್ಬೇಕ, ಅದು ಮುಂದೆ ಕಟ್ಕೊಂತ ಹೋದ ಒಕ್ಕಂತ ಹೋಗಿ ನೋಡ್ರಿ.
ಹಾಂ, ಕೆಳಗಿಳಿದು ಹಾಕ್ಯಂತ ಹೋಕ್ಕಿರಿ, ಇಳಿಯೋದು ಮುಂದಕ್ಕೆ ಹಾಕ್ಬೇಕು ಅದನ್ನು.
ಹ್ಞೂ ಹಾಕ್ಬೇಕಾಗ ಬುಡಕಲ್ಲಿ ನೀನು ಕಲ್ತನ ಕಟ್ತೀರಿ, ಅಲ್ಲಿಂದ ತಗ ಮತ್ತೆ ಇದನ್ನ ಹಾಕ್ಬಿಟ್ಟು ಒಕ್ಕಂತ ತಗೊಂಡು ಕಟ್ಕೊಂತ ಬಿಡೋದು.
ಹಾಂ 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 ಮೆಲ್ಲಕ್ಕೆ. ಹಾಂ, ಅದು ಮುಂದಕ್ಕೆ ಹೋಗ್ಕೋತ ಹೋಗ್ಕೋತ ಕಟ್ಕೊಂತ ಹೋಗ್ಬೇಕು.
ಹಿಂಗೆ ನೋಡ್ರಿ.
ಹಾಂ ಹಾಂ ಇದು ಏನು ಬಾಳೆ ಗಿಡ ಲಾಭ ನಿಮ್ಗೆ?
ಹ್ಞೂ ಬಾಯಗಡೆ ಬೇಕು ರೀ ಮತ್ತೆ.
ಏ ಹಾಂ ಹಾಂ ಎದಕ್ಕೆ ಬೇಕಾಗುತ್ತಾ ನಿಮ್ಗೆ?
ಮತ್ತು ಅದು ಪೆಂಡಿ ಗಾಲಿ ಮಾಡ್ತಾವಲ್ಲ ಸುತ್ತಕ್ಕ,
ಹಾಂ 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 ಎಷ್ಟು ಗಿಡ ಹಾಕಿರ್ತೀರಿ ಅವನ್ನೆಲ್ಲ?
ಅವೇನು ಇಲ್ಲಿ ಅದಾವಲ್ಲ ರೀ, ಇವು ಅದಾವಲ್ಲ, ಈ ದೊಡ್ಡ ಕುಚ್ಕೊಂಬಿಡ್ತೀವಿ ಇವು ಮತ್ತೆ ಅವು ಬರ್ತಾವ.
ಹಾಂ ಹಾಂ ಅವು ಕೆಳಗೆ ಮರಿ ಆಗ್ತಾವೆ.
ಮರಿ ಇರ್ತಾವೆ ನೋಡ್ರಿ, ಮರಿ ಇಲ್ಲದಲ್ಲ.
ಹಾಂ ಹಾಂ ಅಲ್ಲದವಲ್ಲ ರೀ ಪಕ್ಕಕ್ಕೆ ಐತಲ್ಲ.
ಹ್ಞೂ ಈಗ ಇರ್ತದಲ್ಲ ಇದ್ರಂತ ಆ ದೊಡ್ಡ ಕುಚ್ಕೊಂಬಿಡ್ತಾವ, ಆಗ ತಾವು ಕುಳಿ ಇಟ್ಬಿಡ್ತಾವೆ.
ಹಾಂ ರೈಟ್ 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 ಹಾಂ ಅಲ್ಲಿ. ಹಾಂ ಕೊಳಿ ಹುಟ್ಟುತ್ತವು.
ಒಂದೇ ಸಸಿ ಹೆಚ್ಚಿರ್ತಾರೆ ಅದನ್ನ.
ಹಾಂ, ಅದು ಬಾಳೆ ಗೊನೆ ಬಿಡುತ್ತಾ?
ಹಾಂ ಗೊಣಿ ಬಿಡ್ತೀರಿ.
ಅವನ್ನ ನಿಮ್ಮ ಮನೆಗೆ ಯೂಸ್ ಮಾಡ್ಕೊಂಡ್ಬಿಡ್ತೀರಿ.
ಹ್ಞೂ ಮನೆಗೆ ಭಾಳ ಬಂದಿಲ್ಲ ರೀ ವರ್ಷ.
ಹಾಂ,
ಹಾಂ ಬರ್ಬರ್ತೀವಿ ಗುನ್ನಿ ಬಲ್ಕಂಡಾಗ ಬರ್ತಾವೆ ರೀ.
ಒಟ್ಟು ನಿಮಗೆ ಇದ್ರೊಳಗೆ ಈಗ ಸದ್ಯಕ್ಕೆ ಎಲಿಗೆ ಅಂತಂದ್ರೆ ಹಾಂ ಅದು ಲಾಸ್ ಅದು.
ಇವು ಇಲ್ಲಿ ಐತೆ ಕಡೆ ನೋಡ್ರಿ, ಬೇಕು ನೋಡ್ರಿ ಈಗ. ಇಲ್ಲ ರೀ ಬರ್ತೀವಿ.
ಇದು ಏನು ಮಾಡ್ತೀರಿ?
ಇದು ಅದನ್ನ ಕಿತ್ಬೇಕು ಪಟ್ಟಿನ ಇಲ್ಲಿ ಹಚ್ಬೇಕು.
ಹಾಂ ಹಾಂ
ಫಸ್ಟ್ ಹಚ್ಬೇಕಾದ್ರೆ ಎರಡು ಕುಡಿ ಹಚ್ತೀವಿ ಅದಕ್ಕೆ.
ಹಾಂ ಹಾಂ ಹಾಂ
ಎರಡು ಕುಡಿ ಹಚ್ಚಿಂದ ಮತ್ತೆ ಇಲ್ಲಿ ಕುಳಿ ಹೊಟ್ಟತ್ ನೋಡ್ರಿ, ಇದನ್ನ ಕಟ್ಕೊಂತ ಹೋಗ್ತೀವಿ ಇದನ್ನ.
ಹ್ಞೂ ರೀ. ಹ್ಞೂ
ಹಂಗಾಗಿ ಮತ್ತೆ ಮತ್ತೆ ತಿಂಡಾಗಿ ಬಿಡ್ತೀರಿ ಅದು.
ಹಾಂ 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 ಎರಡು ಬಳ್ಳಿ.
ಮಲ್ಲ ಹಚ್ಬೇಕಾದ್ರೆ ಎರಡು ಬೆಳೆ ಅದಕ್ಕೆ, ಇದಕ್ಕೆ ಎರಡು ಬೆಳೆ, ಇದಕ್ಕೆ ಎರಡು ಬೆಳೆ, ಇದಕ್ಕೆ ಎರಡು ಬೆಳೆ, ಇದಕ್ಕೆ ಎರಡು ಬೆಳೆ, ನಾಲ್ಕು ಮುಂದಕ್ಕೆ ನಾಲ್ಕು ಬೆಳೆ ಹಚ್ಚಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಷ್ಟ್ರಾಗ ಮತ್ತಿಂದ ತಲೆ ಹೊಡಿತು ಅಂದ್ ಕಟ್ಕೊಂತ ತಿಕ್ಕಿರಿ ಮ್ಯಾಕ.
ಹ್ಞೂ ಹ್ಞೂ
ನಾವು ಅದ ಇದೇ ಫಸ್ಟ್ ಹಾಕಿರಿ, ಮತ್ತೆ ಆ ಎಲೆ ಹಾಕಿರಿ.
ಯಾವ ಎಲೆ ಅಂತಾರೆ ಇದಕ್ಕೆ?
ಇದು ಕರಿಯಲಿ ಅಂತಾರೆ ರೀ.
ಕರೆ ಎಲೆ.
ಹ್ಞೂ
ಮತ್ತು ಇನ್ನೂ ಯಾವ್ಯಾವ ಎಲೆಗಳಲ್ಲಿ ಎಷ್ಟು ವಿಧಗಳದಾವಪ್ಪ ಇದ್ರಾಗಳು?
ಎಲ್ಲಿ ಇಲ್ಲಿ ಅಂಬಾಡಿ ಒಂದು ಐತ್ರಿ, ಕಲ್ಕತ್ತ ಐತೆ.
ಅಂಬಾಡಿ ಎಲೆ, ಕಲ್ಕತ್ತಾ ಎಲೆ.
ಹ್ಞೂ ಅಷ್ಟೇ. ಇಲ್ಲಿ ನಮ್ಮ ಏರಿಯಾದಾಗ ಇಲ್ಲ ಅದೇ.
ನೀವು ಯಾವ ಇದು ಹಾಕಿರೋದು ಕರಿ ಎಲೆ.
ಹ್ಞೂ ಕರಿಯಲಿ ಐತಿ, ಕರಿಯಲಿ ಐತಿ ನೋಡಿರಿ.
ಹಾಂ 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 ಓಕೆ. ಇದು ಪಾನ್ ಶಾಪಿಗೆಲ್ಲ ಹೋಕ್ಕವು?
ಪಾಂಚಪ್ಪ ಬರ್ಗದಲ್ಲ ರೀ, ಎಲೆ ಅಡಿಕೆ ಹಾಕ್ಯಂತಾರಲ್ಲ ಅದಕ್ಕೆ ಹೋಗ್ತಾರೆ.
ಇದು ಪಾನ್ ಶಾಪಿಗೆ ಬರಲ್ಲ. ಹಾಂ, ಇಲ್ಲಿ ಹಳ್ಳಿಯೊಳಗೆ.
ಹ್ಞೂ ಹಾಕ್ಯಂದಕ್ಕೆ ಹಾಂ ಅಮ್ಮನವ್ರು ಹಾಕ್ಯನವ್ರೆ.
ಹಾಂ, ಹಳ್ಳಿಯೊಳಗೆ ಅಮ್ಮನವರು ಒಟ್ಟು.
ಹಾಂ, ಎಲಿ ತಿನ್ನೋರಿಗೆ ಹೋಗುತ್ತೆ ಇದು.
ಅಂತ ಹೋಗುತ್ತೆ ಹೋಗುತ್ತೆ.
ಬಟ್ ಪಾನ್ ಶಾಪಿಗೆ ಹೋಗುವಂಥದ್ದಲ್ಲ ಇದು.
ಪಾನ್ ಶಾಪಿಗೆ ಇದು ಬರೋದಲ್ಲ ರೀ.
ಯಾಕೆ ಬರಲ್ರಿ ಇದು?
ಇದು ಬಿಡ್ಸಕತ್ ಬರಲ್ಲ, ಅದು ಅಂಬಡಿಲಿಂದ ಜಾಸ್ತಿ ಹೋಗುತ್ತೆ ಪಾನ್ ಶಾಪಿಗೆ.
ಹಾಂ ಹಾಂ ಅದನ್ನು ಯಾಕೆ ಹಾಕಿಲ್ಲ ನೀವು?
ನಾವು ಹಾಕಿಲ್ರಿ, ನಾವು ನಾವು ಹಾಕ್ಬೇಕೈತೆ, ಹಾಕಿಲ್ರಿ ಅದನ್ನ.
ಹಾಂ, ಅದಕ್ಕೇನು ಬೆಲೆ ಇರಲ್ವಾ?
ಇರ್ತಾ ನಾವು ಹಾಕಿಲ್ರಿ ಅದನ್ನ. ನಾವು ತರ್ಬೇಕೈತೆ, ತರಲಿ ಬೀದಿ ಬೆಳೆ ಮಲ್ ತರ್ಬೇಕಾದ್ರೆ ಐದು ಸಾವಿರ ಕೊಟ್ಟು ಬೆಳೆ ತಂದೀನಿ ರೀ ಅದನ್ನ.
ಹಾಕಿಲ್ಲ ಅದು. ಹಾಂ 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 ಇದ್ರೊಳಗೆ ಬಳ್ಳಿ ಬೇರೆ ಬೇರೆ ಇರ್ತಾವೆ.
ರೊಕ್ಕ ಕೊಟ್ಟು ತಂದೀವಿ ಇದನ್ನು.
ಹಾಂ ಹಾಂ ಎಲ್ಲಿ ತಂದಿರಿ?
ಇದನ್ನು ಇದು ಮುಳ್ಳಾಗಿತ್ತು ರೀ,
ಮುರುಡಿ, ಇಲ್ಲೇ ಯಲಬುರ್ಗ ತಾಲೂಕು ಮುರುಡಿ, ಬೇವೂರು ಮುರುಡಿ, ಅಲ್ಲಿ ತಂದಿರಿ.
ಬೇವೂರು ಮುಳ್ಳಿ. ಹ್ಞೂ ಹತ್ತು ಗುಂಟೆ ಐತಿ ಇದು ಹೊಲ, ಅಲ್ಲಿ ಇರೋದು ಅಲ್ಲಿ ಐತಿ.
ಹ್ಞೂ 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 ನೀವು ಎಲೆ ಮಾತ್ರ ಬರೀ ಎಲೆ ಅಷ್ಟು ಹಾಕಿರೋದು?
ನಮ್ಗೆ ಎಷ್ಟು ಬೇಕಾ ಹತ್ತು ಗುಂಟೆ.
ಹತ್ತು ಗುಂಟೆ ಹಾಕಿರಿ.
ಹ್ಞೂ ಹ್ಞೂ
ಹಾಂ ಹಾಂ ಓಕೆ ಓಕೆ. ಇದಕ್ಕೆ ರೋಗ ರುಜಿನ ಬಂದ್ರೆ ಏನು ಎಣ್ಣೆ ಎಣ್ಣೆ ಹೊಡಿತೀರಾ?
ಏನು ರೋ ಇದಕ್ಕೆ ಎಣ್ಣೆ ಎಣ್ಣೆ ಸರ್ಕಾರಿ ಗೊಬ್ಬರ ಇಲ್ಲ.
ಹ್ಞೂ
ಇದಕ್ಕೆ ಊರು ಗೊಬ್ಬರ ಒಂದು ವರ್ಷ ಮೂರು ಸಲ ಹಾಕ್ಬೇಕು.
ಇದು ತಿಪ್ಪಿ ಗೊಬ್ಬರ.
ಸಗಣಿ ತಿಪ್ಪಿ ಗೊಬ್ಬರ ಯಾವ್ದಾರು ಹಾಕು, ಕೂರಿ ಗೊಬ್ಬರ ಹಾಕು.
ಹಾಂ
ಒಂದು ವರ್ಷಕ್ಕೆ ಮೂರು ಸಲ ಹಾಕ್ಬೇಕು. ಈಗ ಮೊನ್ನೆ ಆಗಲೇ ಹಾಕಿ ಒಮ್ಮೆ, ಇನ್ನೂ ಎರಡು ಸಲ ಮುಂದೆ ಹಾಕ್ಬೇಕು ರೀ.
ಒಂದು ಹ್ಞೂ
ಈಗ ಒಮ್ಮೆಗೆ ಮಳೆಗಾಲ ಕಲ್ಸತ್ತಲ್ಲ ರೀ, ಅವಾಗ ಒಮ್ಮೆ ಇನ್ನು ಮುಂದೊಮ್ಮೆ ಹಾಕ್ಬೇಕು.
ಹ್ಞೂ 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 ಈಗ
ಒಟ್ಟು ಒಂದು ವರ್ಷಕ್ಕೆ ಮೂರು ಸಲ ಹಾಕ್ಬೇಕು ರೀ. ಅಡ್ರೆ ಸರ್, ಇದು ಗೊಬ್ಬರ ಹಿಂಗೆ ಮೊನ್ನೆ ಹಾಕಿ ನೋಡ್ರಿ ಎಲ್ಲ ಇದು ಕುರಿ ಗೊಬ್ಬರ ಇದೆ.
ಹ್ಞೂ ಹಾಂ ಇದು ಹಾಂ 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 ಇಲ್ಲಿ ಐತಲ್ರಿ ಅಜ್ಜಾರ.
ಹ್ಞೂ ಕುರಿ ಗೊಬ್ಬರ ಮೊನ್ನೆ ಹಾಕಿ.
ಹಾಂ, ಇದು ಈ ಥರ ಅದು ಎಲಿ ಬ ಬಳ್ಳಿ ಪಕ್ಕಕ್ಕೆ ಹಾಕ್ಬೇಕನ್ರಿ?
ಹ್ಞೂ ಹ್ಞೂ ಇದಾರೆ ಇದಾರೆ. ಹಾಂ, ಬೆಳಿಗ್ಗೆ ಅದು ಬೆಳಿಗ್ಗೆ ಹಾಕಿದ್ನಪ್ಪ ಅಂದ್ರೆ ಇವೆಲ್ಲ ಎಲೆ ನೋಡಿ ಕುಡಿ, ಇವೆಲ್ಲ ಬೆಳ್ಕೊಂತ ಹೋಕ್ಕವು.
ಹಾಂ ಹ್ಞೂ ಹಾಂ ಹಾಂ ಅವೆಲ್ಲ ಬೆಳ್ಕೊಂತ ಹೋಗ್ತಾವೆ.
ಇವೆಲ್ಲ ಬೆಳ್ಕೊಂತ.
ಹಾಂ ಹಾಂ ಇದಕ್ಕೆ ತಿಪ್ಪಿ ಗೊಬ್ಬರನ ಶ್ರೇಷ್ಠ.
ಹಾಂ, ಇದಕ್ಕೆ ಸರ್ಕಾರಿ ಗೊಬ್ಬರ ನಡಿಗಿಲ್ಲ ಸರ್, ನಡಿಗಿಲ್ಲ.
ನಡೆಗಲ್ಲ.
ಇಲ್ಲಿ ಅದಾವಲ್ಲ ಹಿಂಗೆ ಗತಿ ಸಿಗ್ತೈತೆ, ಇದು ಕಟ್ಕೊಂತ ಹಿಂಗೆ ಹೋಗ್ಬೇಕು ರೀ.
ಹಾಂ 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 ಆ ರೀತಿ ಅಷ್ಟು ಜೋಡಿಸಿ ಅದು.
ಇಷ್ಟು ನೋಡ್ರಿ. ಹ್ಞೂ ಜೋಡಿಸಿ ಹಿಂಗೆ ಇಲ್ಲಿ ಕಟ್ಟಿವಲ್ಲ ರೀ, ಹಿಂಗೆ ಹಿಂಗತಿ ಕಟ್ಕೊಂತ ಹಿಂಗೆ ಹೋಗ್ಬಿಡೋದು ಹಿಂಗೆ.
ಹಾಂ ಹ್ಞೂ ರೀ ಅಜ್ಜಾರ. ಇದನ್ನ ಯಾವಾಗ ಬೇಕು ಅವಾಗ ಹಚ್ಚಕ್ಕೆ ಬರಲ್ಲನ್ರಿ ಅಜ್ಜಾರ?
ಇಲ್ಲ ಅಲ್ಲ, ಕುಸಿನ ಮಳೆಗೆ ಬೇಕು ರೀ.
ಬರಲ್ಲ. ಆ ಪುಷ್ಯ ಮಳೆ ಆಗುವಾಗನ ಹಚ್ಚಬೇಕು, ಯಾವ ಬೇಕು ಅವಾಗ ಹಚ್ಚುವಂಥದ್ದಲ್ಲ.
ಹ್ಞೂ ಹತ್ಬೇಕು. ಏ ಯಾವ ಬೇಕು ಹತ್ತದಲ್ಲ
ಈಗ ಊರು ಮನೆಯವ್ರು ಯಾರು ಒಂದು ಒಂದು ಬಳ್ಳಿ ತೊಗೊಂಡು ಹೋಗಿ ಹಚ್ತೀನಿ ಅಂದ್ರೆ ಹತ್ತತ್ತ ಅದು?
ಈಗ ಹತ್ತಲ್ಲ ರೀ ಅದು, ಒಟ್ಟ ಏನು ಮಾಡಿದ್ರೆ ಹತ್ತದಲ್ಲ.
ಈಗ ಹತ್ತಗಲ್ಲ ಒಟ್ಟ.
ತನ್ನ ತತ್ತಿಗೆ ಹಾಕಿದ್ರೆ ಹತ್ತದ ರೀ ಅದು.
ಅದಕ್ಕೊಂದು ತತಿ ಇದೆ.
ಹಾಂ, ತತ್ತಿ ಮತ್ತೆ ಯಾವ ಬೇಕು ಅವಾಗ ಹಾಕಿದ್ರೆ ನಡಿಗಿಲ್ಲ ಅದು.
ಹೌದಲ್ರಿ ಅಜ್ಜಾರ?
ಹೊರ ಬೇಕಾದ್ರೆ ಬೆಳಿಬೋದು, ಇದು ಯಾವ ಬೇಕು ಹಾಕಿದ್ರೆ ನಡೆಯಲ್ಲ.
ಹಾಂ ಹಾಂ ನಡೆಯಲ್ಲ.
ಅದ ತತ್ತಿಗೆ ಅದ ಮೆತ್ತಿಗೆ ಎರಡು ವರ್ಷ ಆತು ನೋಡ್ರಿ ಹಾಕಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತೆ ಸಿಗ್ತೈತೆ ನೋಡು.
ಹ್ಞೂ ಇದರನ್ನ ಎಲ್ಲರೂ ತಿನ್ಬೋದು, ಈ ಎಲಿನ ಯಾರೋ ತಿನ್ಬೋದು.
ಯಾರೇ ತಿನ್ಬೋದು ಅದಕ್ಕೇನು ಸರ.
ಹ್ಞೂ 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 ಹಾಂ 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 ಇದನ್ನು ತಿನ್ನೋದ್ರಿಂದ ಏನೇನು ಲಾಭ ಅದಾವ್ರಿ ಅಜ್ಜಾರ?
ಇದಕ್ಕೆ ರೋಗ ಬಂತಿ ಇಲ್ಲ, ಬೇಕಾದ ಹಾಕಿರಿ ಏನು ಮಾಡಿರಿ, ಯಾವುದೇ ತೊಂದರೆ ಇಲ್ಲ ನೋಡ್ರಿ ಇದಕ್ಕೆ. ಹ್ಞೂ ತಿನ್ನೋದ್ರಿಂದ ಲಾಭ ನಿನಗೆ ಬೇಕಾದ ಹಾಕ್ಯಬೋದಿಲ್ಲ, ಬಿಡ್ಬೋದು ರೀ. ಅವು ಹಿಮಾಲಯ ಸ್ಟಾರ್ ಅದಾವಲ್ಲ ಅಂಥವೆಲ್ಲ ತಿಂತಾವ್ರಿ.
ಹಾಂ, ಅಂಥವೆಲ್ಲ ತಿನ್ನಬಾರ್ದು.
ಇದನ್ನ ಹಾಕಿನದು ಹೆಣ್ಮಕ್ಳು ಅಷ್ಟೇ ನೋಡ್ರಿ, ಮತ್ತೇನು ಹಾಕಿನಕ್ಕಿಲ್ಲ.
ಹಾಂ ಹಾಂ ಹ್ಞೂ ಹಾಂ
ಇದು ಹಿಮಾಲಯ ಬಿಟ್ಟಿರಿ, ಊಟ ಮಾಡಿಂದ ಹಾಕಿಂದ್ರಪ್ಪ ಶ್ರೇಷ್ಠ ಆಗಿರಿ.
ಹೌದಲ್ರಿ? ಹಾಂ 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 ಹೌದು. ಬೇರೆ ಬೇರೆ ಕಡೆಗೆ ಮದುವೆ ಸಮಾರಂಭಗಳಲ್ಲೂ.
ಏ ಅವು ಮೊದ್ಲು ಅದನ್ನ ಇದನ್ನ ಮೊದ್ಲು ಕೇಳ್ತಾರೆ, ಎಲೆ ಅಡಿಕೆ ತಂಬರ್ರಿ ಅಂತಾರೆ, ಮೊದ್ಲು ಇದನ್ನ ಕೊಟ್ಟಿರ್ತೀವಿ ನಾವು.
ಹ್ಞೂ ಹಾಂ ಹಾಂ ಎದಕ್ಕಪ್ಪ ಅದನ್ನು?
ಇದು ಏನು ಯಾವುದೇ ಸಮಸ್ಯೆ ಇಲ್ಲ, ಹೊಟ್ಟೆ ಒಳಗೆ ಊಟ ಮಾಡಿರ್ತೀವಿ, ಅದು ಯಾವುದಕ್ಕೆ ತೊಂದರೆ ಕೊಡೋದಿಲ್ಲ ಅದು.
ಹ್ಞೂ ಹ್ಞೂ ಹಾಂ
ಹಾಂ, ಜೀವನ ಚೆನ್ನಾಗಿ ಬಿಡ್ತಾರೆ, ಮತ್ತೇನು ಯಾವ್ದು ಚಂದಿಗೆ ಯಾವ ಚಂದ್ರನಿಲ್ಲ.
ಜೀರ್ಣ ಚೆನ್ನಾಗತ್ತ, ಊಟ ಮಾಡಿದ್ದು ಕರಗತ್ತ.
ಹ್ಞೂ ಕಾರ್ಗತ್ತೆ ರೀ.
ಹಾಂ, ಅಂತ ಒಳ್ಳೆ ಎಲೆ ಇದು.
ಹ್ಞೂ ಏ ಇದ್ರ ಮುಂದೆ ಮತ್ತೆ ಯಾವುದೇ ಬೆಳೆಯಿಲ್ಲ ರೀ.
ಹ್ಞೂ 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 ಮತ್ತೇನು ಉಪಯೋಗಗಳದಾವಪ್ಪ ಇದ್ರದ್ದು?
ಹಿಂಗೈತೆ ನೋಡ್ರಿ. ಉಪಯೋಗ ಪೂಜೆಗೆ ಬರ್ತಾ ಯಾವುದು ಮತ್ತೆ ಉಳಿದು ನಮಗಂತೂ ಏನು ಗೊತ್ತಿಲ್ಲ, ಇದು ಅಷ್ಟೇ ನೋಡ್ರಿ, ಮತ್ತೇನಿಲ್ಲ.
ಹ್ಞೂ ಬೇರೆಯವ್ರು ಯಾವ್ದಕ್ಕೆ ಬಳ ಬಳಸ್ತಾರ, ಬಟ್ ನೀವಂತರೂ ಬೆಳೆದು ಬೆಳೆದು ಕೊಡ್ತೀರಿ ಅಷ್ಟೇ.
ಬೇರೆ ಯಾವುದಕ್ಕೆ ಮತ್ತೇನು ತೊಂದ್ರೆ ಇಲ್ಲ. ಹ್ಞೂ ಇಷ್ಟಂತ ಐತಿ. ಹ್ಞೂ ಅಷ್ಟೇ ನೋಡು,
ಹಾಂ, ಓಕೆ ಓಕೆ.
ಇಷ್ಟಂತ.
ಶಂಕರಪ್ಪಣ್ಣಾರ, ಇಷ್ಟತನ ನಮ್ಗೆ ನೀವು ಎಲೆ ಬೇಸಾಯದ ಬಗ್ಗೆ ಮಾಹಿತಿ ಕೊಟ್ರಿ, ಭಾಳ ಅದ್ಭುತವಾಗಿತ್ತು.
ಹೇಳ್ರಿ. ಹ್ಞೂ ಹೌದು.
ನಮ್ಮ ವೀಕ್ಷಕರು ಕೂಡ ಇದನ್ನು ನೋಡ್ತಾರೆ.
ಹ್ಞೂ
ನೀವು ನೋಡಿ ಎಲಿ ಬಳ್ಳಿ ಬೇಕಂದ್ರೆ ಅವ್ರಿಗೆ ಕೊಡ್ತೀರಿ?
ಹ್ಞೂ ಬೇಕಂತ ಕೊಡ್ತೀವಿ ರೀ.
ಕೊಡ ಕೊಡ್ತೀರಿ.
ಹ್ಞೂ
ಮದುವೆ ಸಮಾರಂಭಗಳಿಗೆ ಯಾರಿಗಾರ ಭಾಳಷ್ಟು ಎಲಿ ಬೇಕಂದ್ರೆ ಕೊಡ್ತೀರಿ?
ಹ್ಞೂ ಕೊಡ್ತೀವಿ ಕೊಡ್ತೀವಿ.
ಹಾಂ, ಓಕೆ. ನಿಮ್ಮ ನಂಬರ್ ಕೊಡ್ತೀರೇನೋ? ಅವರು ಬೇಕಾರೆ ಅವರು ನಿಮ್ಮನ್ನು ಬಂದು ಒಂದೇ ಸಲ ಇಲ್ಲಿ ಬಿಡಿಸ್ಕೊಂಡು ಹೋಗ್ತೀವಿ, ರಿಸ್ಕೊಂಡು ಹೋಗ್ತೀವಿ ಅಂದ್ರೆ ಕೊಡ್ತೀರಿ?
ಹ್ಞೂ ಬಂದಾಗ ಕೊಡ್ತೀವಿ ರೀ. ಇಲ್ಲಿ ಅಲ್ಲಿಂದ ಮುಂದೊಂದು ತೋಟ ಐತಿ.
ಫೋನ್ ಮಾಡಿದ್ರೆ ಕೊಡ್ತೀರಿ?
ಹ್ಞೂ
ಹಾಂ, ನಿಮ್ಮ ಫೋನ್ ನಂಬರ್ ಕೊಡ್ರಿ ಮತ್ತೆ.
ಕೊಡ್ತೇನೆ ರೀ ಅವ್ರು.
ಆಮೇಲೆ ಕೊಡ್ತೀರಾ? ಇದರೊಳಗೆ ಹಾಕೋಣ. ಹಾಂ, ಓಕೆ, ಇರಲಿ. ಭಾಳ ಒಳ್ಳೆಯ ವಿಷಯಗಳನ್ನು ಹೇಳಿದ್ರಿ ಅಜ್ಜರ.
ಹ್ಞೂ
ನಮಗೆ ಎಲೆಯ ಬೇಸಾಯದ ಬಗ್ಗೆ ಮಾಹಿತಿ ಗೊತ್ತಿರಲಿಲ್ಲ, ಒಳ್ಳೆಯ ಅದ್ಭುತವಾದ ಮಾಹಿತಿಗಳನ್ನು ಹೇಳಿದ್ರಿ.
ನಾವೇ. ಹ್ಞೂ
ತುಂಬ ಧನ್ಯವಾದಗಳು ಅಜ್ಜರ.
ಹ್ಞೂ ನಮಸ್ಕಾರ.
ನಮಸ್ಕಾರ. ಹಾಂ, ನಮಸ್ಕಾರ ನಮಸ್ಕಾರ. ಮತ್ತೆ ಸಿಗಣ್ರಿ.
ಹ್ಞೂ ನಮಸ್ಕಾರ.
ಓಕೆ, ನಮಸ್ಕಾರ.